Hi hello, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ ಹೆಸರು ಬಂದು Chaithra R all in one vlogs ಅಂತ ಹೇಳಿಬಿಟ್ಟು. ಸೊ ನನ್ನ ಹಾಕುವಂಥ ಎಲ್ಲ ವೀಡಿಯೋಸ್ನೂ ಸಹ ನೀವು ವಾಚ್ ಮಾಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಂಡ್ರೆ ಸೊ ನಾನು ಹಾಕುವಂಥ ಎಲ್ಲ ಪ್ರತಿಯೊಂದು ವೀಡಿಯೋಸ್ಗಳು ಸಹ ನೀವು ನೋಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಮೊದಲನೇ ವರ್ಷ 2025ನೇ ಇಸ್ವಿ. ಸೊ ಮೊದಲನೇ ಪ್ರಾಡಕ್ಟ್, ಕಿಚನ್ product ಅಂತಲೇ ಹೇಳ್ಬೋದು. ಸೊ ಒಂಥರ ಗಿಫ್ಟ್ ಅಂತಲೂ ಅಂದ್ಕೊಳ್ಬೋದು. ಹಸ್ಬೆಂಡು ಸ್ವಲ್ಪ ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟಿದ್ದರು. ನಾನು ತುಂಬ ದಿವಸದಿಂದ ಕೇಳ್ತಿದ್ದೆ, ಈ ಒಂದು ಜಾರ್ನ ತರಿಸ್ಕೊಡಿ ನನಗೆ ಅಂತ ಹೇಳಿ. ಸೊ ಈ ಒಂದು ಟೂಲ್ಸ್ ಬೇಕಿತ್ತು ನನಗೆ ಕಿಚನ್ಗೆ. ಹಾಗಾಗಿ ಈ ಒಂದು ಬುಲೆಟ್ ಜಾರ್ ಅಂತಾನೆ ಸಪ್ರೇಟಾಗಿ ಸಿಗುತ್ತೆ. ಇದೊಂದು ಜ್ಯೂಸ್ ಮಾಡಲಿಕ್ಕೆ ಅಂತ ತುಂಬಾ ಯೂಸ್ಫುಲ್ಲು. ಇದು ನಿಮಗೆ ಸಿಂಗಲ್ ಜಾರ್ಗಳು ಸಹ ಸಿಗುತ್ತೆ, ಬಟ್ ನಾನು ಸಿಂಗಲ್ ಜಾರ್ ತೊಗೊಂಡಿಲ್ಲ. ಇದು 600 ಕಿಲೋ ವ್ಯಾಟ್ಸು Copper ಮೋಟರ್ದು ಅಂದರೆ ಫುಲ್ ಸೆಟ್ಟನ್ನೇ ತೊಗೊಂಡಿದ್ದು, ತರಿಸಿದ್ದಾರೆ ಹಸ್ಬೆಂಡು. ಸೊ ಇದು ನಾನು ಕಲರ್ ಮಾತ್ರ ಹೇಳಿದ್ದೆ, ಹಸ್ಬೆಂಡು ಯಾವ ಥರ ತರಿಸಿದ್ದಾರೆ ಅಂತ ನಾನು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೆ. ಸೊ ತುಂಬಾ ಚೆನ್ನಾಗಿತ್ತು, Red ಕಲರು ತರಿಸಿದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು. ಮತ್ತು ನಾನು ಯಾಕೆ Red ಕಲರ್ನೇ ಚಾಯ್ಸ್ ಮಾಡ್ಕೊಂಡಿದ್ದೆ ಅಂತ ಅಂದರೆ, ನನಗೆ ಕಿಚನ್ನಿಗೆ ಬಂದು ರೆಡ್ ಸ್ವಲ್ಪ ಜಾಸ್ತಿ, ಅಂದರೆ ಕಬೋರ್ಡ್ಸ್ ಎಲ್ಲ ರೆಡ್ ಇರೋದ್ರಿಂದ ಸೊ ಸ್ವಲ್ಪ ನಾನು ಆದಷ್ಟು ರೆಡ್ಡನ್ನ ತುಂಬಾ ಇಷ್ಟಪಟ್ಟು ತೊಗೊಳ್ತೀನಿ, ಕಿಚನ್ಗೆ ಸೂಟ್ ಆಗುತ್ತೆ ಅಂತ ಹೇಳಿ. ನಂತರ ಇದರೊಳಗೆ ಜಾರ್ಗಳು ಮತ್ತು ಎಷ್ಟು ಜಾರ್ ಇದ್ದಾವೆ ಅಂತೆಲ್ಲ ತೆಗ್ದು ನೋಡ್ತಾ ಇದ್ದೆ. ಇದು ಬಂದು 24 ಮಂತ್ಸ್ ವಾರಂಟಿ ಪೀರಿಯಡ್ ಕೊಟ್ಟಿದ್ದಾರೆ. ಸೊ 5 ಜಾರ್ಸ್ ಇರುತ್ತವೆ. ಮತ್ತು 3 ಜಾರು ಇದು ಬ್ಲೇಡ್ಗಳಿಗೆ ಕೊಟ್ಟಿರ್ತಾರೆ. ನಂತರ ಇದಕ್ಕೆ 2 ಜಾರು ಬಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು ಬಂದು ಕುಕ್ ವೆಲ್ ಅಂತ ಹೇಳಿ ಬುಲೆಟ್ ಜಾರ್ ಅಂತ. ಸೊ ಇದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ನೀವು ಕೂಡ ಬೈ ಮಾಡ್ಕೊಳ್ಬೋದು. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಂತ ಏನಲ್ಲ. ಸೊ ತುಂಬ ದಿವಸದಿಂದ ಇದನ್ನು ನಾನು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಹಸ್ಬೆಂಡು ಇದೊಂದು ಗಿಫ್ಟ್ ಥರ ಸರ್ಪ್ರೈಸಾಗಿ ಆರ್ಡರ್ ಮಾಡಿದರು. ಸೊ ಹಾಗಾಗಿ ನಾನು ಸಹ ಕ್ಯೂರಿಯಾಸಿಟಿಯಿಂದಲೇ ನೋಡ್ತಾ ಇದ್ದೆ ಎಷ್ಟು ಜಾರ್ಗಳು ಬಂದಿದ್ದಾವೆ ಅಂತೆಲ್ಲ ಹೇಳಿ. ಇದು ಮೇಲೆ ಕ್ಯಾಪ್ಗಳೆಲ್ಲ ಕೊಟ್ಟಿದ್ದಾರೆ. ಸೊ ಒಂದೊಂದು ಬ್ಲೇಡು ಒಂದೊಂದು ಗ್ರೈಂಡ್ ಮಾಡೋದಕ್ಕೆ ಅಂತ ಹೇಳಿ ಕೊಟ್ಟಿದ್ದಾರೆ. ಮತ್ತು ಜ್ಯೂಸ್ ಮಾಡೋದಕ್ಕಾಗಿರ್ಬೋದು, ಚಟ್ನಿ ಮಾಡೋದಕ್ಕಾಗಿರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಮತ್ತು ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗೂ ಕೂಡ ಇದೆ. ಸೊ ಈ ಒಂದು ಬುಲೆಟ್ ಮಿಕ್ಸಿ ಜಾರಲ್ಲೂ ಸಹ ನಿಮಗೆ ಕಲರ್ಸು ಸಿಗುತ್ತೆ. ಸೊ ನಿಮಗೆ ಬ್ಲ್ಯಾಕು, ರೆಡ್ಡು, ಬ್ಲೂ ಈ ಥರ ಕಲರ್ಸು ಚಾಯ್ಸು ಇರುತ್ತೆ. ಸೊ ನಿಮಗೆ ಯಾವ ಕಲರ್ಸ್ ಬೇಕು ಆ ಕಲರ್ಸ್ನ ಕೂಡ ನೀವು ತೊಗೊಳ್ಬೋದು. ಸೊ ನಾನು ಹೇಳ್ದಾಗೆ ಇದರೊಳಗೆ 3 Blades ಇರುತ್ತೆ. 3 ಬ್ಲೇಡಲ್ಲಿ ನಿಮಗೆ ಒಂದು ಜ್ಯೂಸ್ ಮಾಡುವಂಥದ್ದು, ಒಂದು ಸ್ಮೂತಿ ಮಾಡುವಂಥದ್ದು, ಒಂದು ಚಟ್ನಿ ಮಾಡುವಂಥ ಒಂದು ಜಾರ್ ಕೊಟ್ಟಿದ್ದಾರೆ. ಸೊ ಬೇರೆ ಥರ ಎಲ್ಲ ನೀವು ಹಾರ್ಡ್ ಇರೋವಂಥ ವಸ್ತುನ ಹಾಕಿ ಇದರಲ್ಲಿ ಪೌಡರೆಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಸೊ ನೀವು ಡ್ರೈ ಫ್ರೂಟ್ಸು ಆ ಥರ ಸಣ್ಣ ಆ ಥರದ್ದೆಲ್ಲ ಆದರೆ ಮಾಡ್ಬೋದು. ತುಂಬ ದಪ್ಪ ಹಾಕಿ ಅದನ್ನು ಗ್ರೈಂಡ್ ಮಾಡಿದ್ರೆ ಅದು ಆಗೋದಿಲ್ಲ. ಸೊ ಇದೊಂಥರ ಚೆನ್ನಾಗಿದೆ ಪ್ರಾಡಕ್ಟ್ ಬಂದು. ಮತ್ತು ನನಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಬರೀ ಜಾರ್ ತೊಗೊಳೋದಕ್ಕಿಂತ ಇದು ಮಿಕ್ಸಿ ಜೊತೆಯೇ ಒಂದು ಜಾರ್ ತೊಗೊಂಡ್ರೆ ಬೆಟರು. ಏಕೆಂದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಮಿಕ್ಸಿಗೆಲ್ಲ ಹಾಕಿದ್ರೆ ಇದು ಬ್ಲೇಡು ತುಂಬ ಸೆನ್ಸಿಟಿವ್ ಇರುತ್ತೆ, ಮತ್ತು ಹಾಳಾಗೋ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಇದು ಮಿಕ್ಸಿ ಜೊತೆಯೇ ತೊಗೊಂಡ್ರೆ ಅದಕ್ಕೆ ಅದರದ್ದೇ ಆದ ಒಂದು ಇದು ಅಂದರೆ ಕಿಲೋ ವ್ಯಾಟ್ಸ್ನ ಇದು ಮಾಡಿರ್ತಾರೆ. ಸೊ ಇದು 600 ಕಿಲೋ ವ್ಯಾಟ್ಸ್ ಇರುತ್ತೆ. ಮನೇಲಿರೋವಂಥದ್ದು ತುಂಬ ಜಾಸ್ತಿ 800 ಆ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಹಾಕಿದಾಗ ಅದು ಜಾರದ್ದು ಬ್ಲೇಡೆಲ್ಲ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಈ ಥರದ್ದು ಇಷ್ಟಪಟ್ಟಿದ್ದೆ ಅಂತ ಹೇಳಿಬಿಟ್ಟು ಹಸ್ಬೆಂಡು ಇದನ್ನು ಕೊಡಿಸಿದ್ರು. ಸೊ ಇದರೊಳಗೆ ಮೆನ್ಯೂವಲ್ ಇರುತ್ತೆ. ಸೊ ಮ್ಯಾನ್ಯುವಲಲ್ಲಿ ನಿಮಗೆ ಯಾವ ಥರ ಇನ್ಸ್ಟ್ರಕ್ಷನ್ಸ್ ಅಂತ ಎಲ್ಲ ಪ್ರತಿಯೊಂದು ಸಹ ಕೊಟ್ಟಿರ್ತಾರೆ. ಸೊ ನೀವು ಅದನ್ನು ನೋಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದರೊಳಗೆ ಯಾವ ರೀತಿ ಜ್ಯೂಸ್ ಮಾಡೋವಂಥದ್ದು, ಕೆಲವೊಂದು ಚಟ್ನಿಗಳೆಲ್ಲ ಅಂದರೆ ರೆಸಿಪಿ ಎಲ್ಲ ಕೊಟ್ಟಿದ್ದಾರೆ. ಸೊ ನಾನು ಅದನ್ನೆಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಇದನ್ನು ನೋಡೋಣ, ಯೂಸ್ ಮಾಡಿದಾಗ ನಿಮ್ಗೆ ಯಾವ ಥರ ಬರುತ್ತೆ ಅಂತಲೂ ಸಹ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ.
ನೀರು ಹಾಕಿ ಗ್ರೈಂಡ್ ಮಾಡಿ.
ಅಲ್ಲ, ನಾನು ಹೇಳ್ತಾ ಇರೋದು ಆಫ್.
ನೀರಾಗಿ ಪ್ರಯೋಗ ಮಾಡ್ತಾರೆ. ಸಾಕು ಬಿಡಿ.
ಸೌಂಡ್ ಜ್ಯಾದಾ ಅದೇ. ಹಾಂ, ಓಕೆ.
ಸೌಂಡ್ ಇವಾಗ ಬರಲ್ಲ ಅಲ್ವಾ?
ಅದು ಇಟ್ಟರೆ ಸಹ ಇದಾಗೋದು, ಆನ್ ಆಗೋದು.
ಕರೆಕ್ಟ್.
ನೀರೇನು ಹಿಂಗೆ ಆಗ್ಬಿಡ್ತು. ಆಫ್ ಮಾಡಲಾ?
ಸೊ ನೋಡಿದ್ರಲ್ಲ ಯಾವ ರೀತಿ ಯೂಸ್ ಮಾಡಿದ್ವಿ, ನಾನು ಮತ್ತು ಹಸ್ಬೆಂಡು ಸೇರಿಕೊಂಡು ಇಬ್ಬರೂ ಆ್ಯಪಲ್ ಜ್ಯೂಸ್ ಮಾಡಿದ್ವಿ.
ಒಳಗಾಕಿ
ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಜ್ಯೂಸು.
ನೋಡೋಣ.
ಮತ್ತು ಯಾವುದೇ ರೀತಿ ನಾನು ನೀರೆಲ್ಲ ಹಾಕಿ ಎಲ್ಲ ಮಾಡಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ತುಂಬ ನೀರು ಹಾಕ್ಕೊಬೇಡಿ.
ತೋರಿಸಿ ತೋರಿಸಿ ತೋರಿಸಿ. ಚೆನ್ನಾಗಿ ಪೇಸ್ಟ್ ಆಯಿತು.
ಸ್ವಲ್ಪ ಅದಕ್ಕೆ ಅಂದರೆ ಗ್ರೈಂಡ್ ಆಗೋದಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಆ್ಯಪಲ್ ಜ್ಯೂಸ್ ಮಾಡಿದ್ವಿ.
ಜ್ಯೂಸ್ ಜಾರ್ ಅಲ್ವಾ, ಅದಕ್ಕೆ.
ಸೊ ತುಂಬಾ ಚೆನ್ನಾಗಿ ಬಂತು. ಸೊ ಈ ಪ್ರಾಡಕ್ಟ್ ಅಂತೂ ತುಂಬಾ ಇಷ್ಟ ಆಯಿತು.
ಎಸ್,
ಸೊ ನಿಮಗೆ ಏನಾದರೂ ಬೇಕು ಅಂದರೆ ನಾನು ಆಲ್ರೆಡಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್.
ಆ್ಯಪಲ್ ಜ್ಯೂಸ್ ರೆಡಿ ಆಯ್ತು ನೋಡಿ.
ಸೊ ನೀವು ಅಲ್ಲಿ ಬೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.